Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಹೆಚ್ಚು ಕಡಿಮೆ ಒಂದು ಅರ್ಧಕ್ಕರ್ಧ ಅಂತ ಹೇಳ್ಬೋದೇನೋ, ಎಲ್ಲ ಸಿಪ್ಪೆ ಎಲ್ಲ ಒಗಸ್ಬಿಡ್ತಾರೆ. ಕೆಲವರು ಗೊತ್ತಿದ್ದವರು ಅದರಲ್ಲಿ ಬೇರೆ ಬೇರೆ ರೆಸಿಪಿಗಳು ಮಾಡ್ಬೋದು ಅನಿಸುತ್ತೆ ನನಗೆ. ಈ ಒಂದು ಕಲ್ಲಂಗಡಿ ತಿಂದಾದ ಮೇಲೆ ಅದನ್ನು ಮೇಲ್ಗಡೆ ಏನಾದ್ರು ಕೆಂಪು ಕೆಂಪಗೆ ಏನಾದ್ರು ಇದ್ದರೆ ಅದನ್ನು ಸ್ಪೂನ್ ಸಹಾಯದಿಂದ ಎಲ್ಲ ಕೆರೆದು ತೆಗೆದುಬಿಟ್ಟು ಒಂದು ಸರಿ ಎಲ್ಲ ಚೆನ್ನಾಗಿ ತೊಳೆದು ಒಂದು ಕಡೆ ಇಟ್ಕೊಳ್ಬೇಕು ಸ್ನೇಹಿತರೆ. ತೊಳೆದು ಚೆನ್ನಾಗಿ ನೀಟಾಗಿ ಒಂದು ಸಾರಿ ತೊಳೆದಿಟ್ಕೊಂಡು ಆ ಸಿಪ್ಪೆಯ ಮೇಲಿನ ಸಿಪ್ಪೆಯನ್ನು ನಾವು ಪೀಲ್ ಸಹಾಯದಿಂದ ಒಂದು ಹೆರಿತೀವಲ್ಲ ಆ ಥರ ಚಾಕುವಿನ ಸಹಾಯದಿಂದನೋ ಅಥವಾ ಬೇರೆ ಹೆರಿಯುವಂಥದ್ರಲ್ಲಿ ಹೆರಿದು ಸಿಪ್ಪೆ ಎಲ್ಲ ಪೂರ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಬೇಕು. ಅದನ್ನು ತುರಿಬೇಕಾಗತ್ತೆ. ದೊಡ್ಡ ಒಂದು ಹಲ್ಲಿನ ಭಾಗದಲ್ಲಿ ನೋಡಿ, ಆ ಥರ ದೊಡ್ಡ ಹಲ್ಲಿನ ಭಾಗದಲ್ಲಿ ನಾವು ತುರಿಬೇಕಾಗುತ್ತೆ. ನಾವು ಕ್ಯಾರೆಟ್ ತುರಿಯುತ್ತೀವಲ್ಲ ಹಾಗೆ ಉದ್ದುದ್ದ ನೋಡಿ ಆ ಥರ ಬರೋ ಹಾಗೆ ತುರಿದಿಟ್ಕೊಳ್ಬೇಕು. ತುರಿದಿಟ್ಕೊಂಡಿದ್ದೀನಿ. ಈಗ ತುರಿದು ಅದನ್ನು ಒಂದು ಸ್ವಲ್ಪ ಹಿಂಡಿ ಪಕ್ಕಕ್ಕೆ ಒಂದು ಸ್ವಲ್ಪ ನೀರು ತೆಗೆದು ಈ ಥರ ಹಿಂಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ಇಟ್ಬಿಡೋಣ ಪಕ್ಕದಲ್ಲಿ. ಪಕ್ಕದಲ್ಲಿ ಇಟ್ಟು ಈಗ ಮುಂದೆ ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಮೊದಲು ಬೆಲ್ಲ ಹಾಕೋಣ ಸ್ನೇಹಿತರೆ. ಬೆಲ್ಲ ಹಾಕಿ ಇದನ್ನೇನು ಪಾಕ ಮಾಡೋವಂಥ ಅಗತ್ಯ ಇಲ್ಲ. ಈ ಒಂದು ನಾವು ಹಲ್ವಾಗೆ ಅಥವಾ ಗುಲ್ಕನ್ನಿಗೋ ಹಲ್ವಾಗೋ ಇಟ್ಕೊಂಡಿರೋವಂಥ ಒಂದು ಸಿಪ್ಪೆಯ ತುರಿ ಅದು ಕ್ವಾಂಟಿಟಿ ನೋಡಿಕೊಂಡು ನಾವು ಬೆಲ್ಲ ತೊಗೊಳ್ಳೋಣ, ಸಿಹಿ ಎಷ್ಟಾಗುತ್ತೆ ಅಂತ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪವೇ ಸ್ವಲ್ಪ ನೀರು ಬಿಟ್ಟರೆ ಅದು ಕರಗಬೇಕಷ್ಟೇ, ಆ ಬೆಲ್ಲ ಕರಗಬೇಕು. ನೀವು ಉಂಡೆ ಹಾಕಿದರೂ ಚಚ್ಚಿ ಹಾಕ್ಬಿಟ್ರೆ ಕರಗಬೇಕು. ನಾವು ಜೋನಿ ಬೆಲ್ಲ ಇದು ಯಾವಾಗಲೂ ನೀರು ಬೆಲ್ಲನೇ ಉಪಯೋಗಿಸೋದು. ಈ ನೀರು ಬೆಲ್ಲದಲ್ಲಿ ಇನ್ನು ಏನಂದರೆ ಒಂದು ಇದರಲ್ಲಿ ಕಲ್ಲು ಗಿಲ್ಲಿ ಏನು ಕಲ್ಮಶ ಏನಿರಲ್ಲ. ಉಂಡೆ ಬೆಲ್ಲ ಆದರೆ ನೀವು ಕರಗಿಸ್ಬೇಕಾದ್ರೆ ನೋಡಿ ಒಳಗಡೆ ನಾವು ಆ ಸಟ್ಕದಲ್ಲಿ ಹೀಗೆ ಅನ್ಬೇಕಾದ್ರೆ ಕರ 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 ಅಂತಿರ್ತದೆ. ಅದನ್ನು ಒಂದು ಸರಿ ಸೋಸ್ಕೊಂಡು ಪಕ್ಕದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈಗ ನೀರು ಬೆಲ್ಲದಲ್ಲಿ ಅದನ್ನು ಅವಶ್ಯಕತೆ ಇಲ್ಲ ನೋಡಿ. ಅದನ್ನು ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಸ್ವಚ್ಛವಾಗಿದೆ ನೋಡಿ, ಹೌದಾ? ಇದು ಕರಗೋದೊಂದು ಬಿಟ್ಟರೆ ಮತ್ತು ನಾವು ಅದರಲ್ಲಿ ಸೋಸಿದ್ರೆ ಏನೂ ಇರಲ್ಲ, ಕಲ್ಲು ಗಿಲ್ಲು ಏನೂ ಇರಲ್ಲ. ಇದು ಜೋನಿ ಬೆಲ್ಲದಲ್ಲಿ. ಆ ಉಂಡೆ ಬೆಲ್ಲ ಅಂಗಡಿಯಲ್ಲಿ ಬೆಲ್ಲ ತರ್ತೀವಲ್ಲ ಅದು ಮಾತ್ರ ಆ ಥರ ಇರುತ್ತೆ. ಇದು ಕರಗಿಸಿದ್ದೀನಿ, ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಒಂದು 3 ಸ್ಪೂನು ಎಣ್ಣೆ ಹಾಕಿ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ, ಗೋಡಂಬಿ ಕಡಿಮೆ ಇದೆ, ಇದ್ದಷ್ಟು ಹುರಿತಾ ಇದ್ದೀನಿ. ಹುರಿದು ಎಲ್ಲ ತೆಗೆದು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಅಕಸ್ಮಾತ್ ನೀವು ತುಪ್ಪ ಬೇಕಿದ್ದರೂ ಹಾಕ್ಕೋಬೋದು, ಇದಕ್ಕೆ ತುಪ್ಪ ಇದ್ದರೂ ತುಪ್ಪನೂ ಹಾಕ್ಕೋಬೋದು. ಈ ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತು ನಿಮಗೆ, ಈ ಎಣ್ಣೆ ತೆಗೆದಿದ್ದು ಈಗ ಜಾಸ್ತಿ ಆಯಿತು ಅನಿಸಿದ್ರೆ ಸ್ವಲ್ಪ ತೆಗಿಬೋದು ಎಣ್ಣೆ, ಇಲ್ಲದಿದ್ದರೆ ಬಿಡ್ಬೋದು, ಏನಾಗಲ್ಲ. ಜಾಸ್ತಿ ಆಯಿತು ಅನಿಸಿದ್ರೆ ಇದೇ ಎಣ್ಣೆ ಒಳಗಡೆ ಈಗ ಒಂದು 4 ಲವಂಗ ಬಿಡ್ತಾಯಿದ್ದೀನಿ. ಲವಂಗ ಬಿಟ್ಟ ಮೇಲೆ ಅದು ಸ್ವಲ್ಪ ಬಿಸಿ ಬಿಸಿ ಆಗಿದೆ ಅಲ್ವಾ, ಹಾಗೆಯೇ ಆ ಹಿಂಡಿದಂಥ ಒಂದು ಸಿಪ್ಪೆಯ ತುರಿಯನ್ನು ಅದಕ್ಕೆ ಹಾಕ್ತಾಯಿದ್ದೀನಿ.
ಸ್ವೀಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಿಪ್ಪೆ ಬಿಸಾಡುವಂಥ ಸಿಪ್ಪೆ ಒಳಗಡೆ ಇಷ್ಟು ಚೆನ್ನಾಗಿ ಆಗುತ್ತಾ ಅಂತ ಅಂದ್ಕೊಳ್ಬೋದು. ನೀವು ಒಂದು ಸರಿ ಮಾಡಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಾಗುತ್ತೆ ಅಂತ. ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ಬೇಡ. ಸ್ವಲ್ಪ ನೀರು ಹಾಕಿದರೆ ಆಯಿತು, ಅದೇನು ಅಷ್ಟು ನೀರು ಬೇಕಾಗಲ್ಲ, ಇದರಲ್ಲೇ ಬೆಂದು ಹೋಗುತ್ತೆ. ಅದು ಬೇಯ್ತಾ ಬೇಯ್ತಾ ಅದು ಸ್ವಲ್ಪ ನೀರು ಬಿಡುತ್ತೆ. ಎಲ್ಲ ಕಲಿಸ್ಬಿಟ್ಟು ಒಂದು ಸರಿ ಎಲ್ಲ ಇದು ಮೇಲ್ಗಡೆ ಒಂದು ತಟ್ಟೆ ಮುಚ್ಚಿ ಒಂದು 5ರಿಂದ ಹೆಚ್ಚು ಕಡಿಮೆ 5ರಿಂದ 6 ನಿಮಿಷ ಬೇಯಬೇಕು ಸ್ನೇಹಿತರೆ. ಬೇಯಕ್ಕೆ ಬಿಡಬೇಕು. ನೋಡಿ ಬೆಂದಾಗಿದೆ ನೋಡಿ, ಈಗ ಈ ಥರ ಬೆಂದಾವಾಗ ಈ ಥರ ಆಗಿರುತ್ತೆ. ಈಗ ಕರಗಿರುವಂಥ ಬೆಲ್ಲ ಪಕ್ಕಕ್ಕೆ ಇಟ್ಕೊಂಡಿದ್ದೀವ, ಅದನ್ನು ಇದಕ್ಕೆ ಹಾಕೋಣ. ಈಗ ಆ ಕರಗಿರುವಂಥ ಬೆಲ್ಲ ಇದಕ್ಕೆ ಹಾಕಿದರೆ ಎಲ್ಲ ಪೂರ ಕ್ಲೀನಾಗಿ ಕಲಿಸ್ಬಿಟ್ಟು ಇದು ಕೂಡ ಕುದಿಬೇಕು, ಚೆನ್ನಾಗಿ ಬೇಯಬೇಕು, ಒಂದು ಸರಿ ಕುದಿಬೇಕು. ಎಲ್ಲ ಮಿಕ್ಸರ್ ಸ್ವಲ್ಪ ಡ್ರೈ ಆಗಬೇಕು. ಅದು ನೀರು ನೀರಾಗಿದೆಯಲ್ಲ, ನಿಮಗೆ ಸ್ವಲ್ಪ ಡ್ರೈ ಆಗೋ ತನಕ ಬಿಡಬೇಕು. ಎಷ್ಟು ಡ್ರೈ ಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಸ್ವಲ್ಪ ತೀರಾ ಡ್ರೈ ಬೇಕು ಅಂದರೆ ನೋಡಿ ಈಗ ಆಗ್ತಾ ಇದೆಯಲ್ಲ. ಇದಕ್ಕೀಗ ನಾವು ಏಲಕ್ಕಿ ಪುಡಿ ಹಾಕೋಣ. ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಇನ್ನೊಂದು ವಿಶೇಷವಾದ ಒಂದು ಇದು ಅಂದರೆ ಒಂದು ಚಿಟಿಕೆ, ಸ್ವಲ್ಪ ಅದು ಅರ್ಧ ಚಿಟಿಕೆ ಅಂತ ಹೇಳ್ಬೋದು ಉಪ್ಪು. ಉಪ್ಪು ಬೇಕಿದ್ರೆ ಹಾಕಿ, ಇಲ್ಲದಿದ್ದರೆ ಒಂದು ಸ್ಕಿಪ್ ಮಾಡಿ. ಒಂದು ಸ್ವಲ್ಪ ಕೇಸರಿ ಪೌಡ್ರು. ಕೇಸರಿ ಪೌಡ್ರ್ ಆದರೆ ಕೇಸರಿ ಏನು ಆಗಲ್ಲ, ಬೇಕಿದ್ದರೆ ನೀವು ಕೇಸರಿನೂ ಸ್ಕಿಪ್ ಮಾಡ್ಕೊಳ್ಳಿ ಪುಡಿ. ಉಪ್ಪು ಕೂಡ ಇಷ್ಟ ಇದ್ದವ್ರು ಹಾಕಿ, ಇಲ್ಲದಿದ್ದರೆ ಸ್ಕಿಪ್ ಮಾಡಿ. ಇದ್ರ ಟೇಸ್ಟು ಸ್ವಲ್ಪ ಬೇರೆ ಥರ ಆಗುತ್ತೆ ಉಪ್ಪು ಹಾಕೋದ್ರಿಂದ. ನಮ್ಮ ಸೌತ್ ಕೆನರಾ ಕಡೆ ಎಲ್ಲ ಸ್ವಲ್ಪ ಒಂಚೂರು ಎಂಥ ಒಂದು ಸಿಹಿ ಮಾಡಿದ್ರು ಸ್ವಲ್ಪ ಸ್ವಲ್ಪ ಒಂದು ಮಲೆನಾಡು ಕಡೆ ಎಲ್ಲ ಸ್ವಲ್ಪ ಚೂರು ಉಪ್ಪು ಹಾಕ್ತಾರಲ್ಲ, ಆ ಥರ ಅದ್ರ ಟೇಸ್ಟ್ ಒಂಚೂರು ಚೇಂಜ್ ಆಗುತ್ತೆ ಅಂತ ನೋಡಿ. ಡ್ರೈ ಆಗಿ ಕುದ್ದು ಇಷ್ಟ ಆಗುತ್ತೆ ನೋಡಿ, ಈ ಥರ ಆಗುತ್ತೆ ಅದು ಟೆಕ್ಸ್ಚರ್. ಅದನ್ನು ನೋಡಿದ್ರೆ ಹೇಗಾಗಿ ಗೊತ್ತಾಗುತ್ತಲ್ಲ ಸ್ನೇಹಿತರೆ. ಈಗ ಆಗಿದೆ ಇದು ಪೂರಾ ಇಳಿಸೋಣ. ಇದಕ್ಕೆ ನಾವು ದ್ರಾಕ್ಷಿ ಗೋಡಂಬಿ ಎಲ್ಲ ಮಾಡ್ಕೊಂಡಿದ್ವಲ್ಲ, ಹುರಿದಿಟ್ಟಿದ್ವಲ್ಲ, ಅದನ್ನೆಲ್ಲ ಇದಕ್ಕೆ ಬೆರೆಸ್ಬಿಡೋಣ. ಡ್ರೈ ಫ್ರೂಟ್ಸು ಎಷ್ಟಿದ್ರೂ ನೀವು ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ನೀವು ಒಂಥರ ಗುಲ್ಕನ್ ಆದಂಗೆ ಆಗಿರುತ್ತೆ ನೀವು ತಿಂದರೆ. ಇದನ್ನು ಸುಮಾರು ದಿವಸ ಇಟ್ಕೊಳ್ಬೋದು. ನೋಡಿ ಹೇಗಿದೆ ಇದು. ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ, ಒಂದು ಡಬ್ಬೀಲಿ ಗಾಜಿನ ಒಂದು ಬಾಟ್ಲಿಲಿ ಹಾಕಿ ಇಟ್ಕೊಂಡ್ರೆ ತುಂಬ ದಿವಸ ಇರುತ್ತೆ. ಈ ಎಣ್ಣೆ ಮೇಲೆ ತೇಲುವ ಹಾಗೆ ಇಡಬೇಕು. ಇಟ್ಟರೆ ಡಬ್ಬದಲ್ಲಿ ಏನಾದರೂ ಹಾಕಿಟ್ಟರೆ, ಹಾಕಿಡುವ ಹಾಗಿದ್ದರೆ ಈ ಎಣ್ಣೆ ಮೇಲೆ ತೇಲಬೇಕು. ಅಕಸ್ಮಾತ್ ಈಗಲೇ ಖಾಲಿ ಮಾಡೋ ಹಾಗಿದ್ದರೆ ಎಣ್ಣೆ ಇಲ್ಲದೆ ಸ್ವಲ್ಪ ತೆಗಿಬೋದು. ನೋಡಿ, ಈಗ ಕಲ್ಲಂಗಡಿ ಸಿಪ್ಪೆಯ ಒಂದು ಗುಲ್ಕನ್ನು ಅಥವಾ ಹಲ್ವಾ ಅಂತ ಹೇಳ್ಬೋದು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಕಲ್ಲಂಗಡಿ ತಿಂದರೆ ಸಿಪ್ಪೆ ಬಿಸಾಡದೆ ಈ ಥರ ಒಂದು ರೆಸಿಪಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಹೇಗೆ ಅನಿಸುತ್ತೆ ಅಂತ ಮಾಡಿ ನೋಡಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ like, share, subscribe. Okay, thank you, bye.